ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳು ದೇವರಲ್ಲ. ಶೇತ, ಬಂದ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದವುಗಳಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ತನ್ನ ತಾನು ಅರಿತು ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇವಾಗ ಈ ವಚನ ದರ್ಶನವೆಂಬ ಪುಸ್ತಕ ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಾವು ಕೇಳ್ತಾ ಇದ್ದೀವಿ. ಇನ್ನೂ ಅನೇಕ ಕಡೆ ಬಿಡುಗಡೆ ಮಾಡ್ತಕ್ಕಂಥದ್ದು ಕೂಡ ಇದೆ ಅಂತ ಕೇಳಿದೆ, ಪರವಾಗಿಲ್ಲ. ಆದರೆ ಆ ವಚನ ದರ್ಶನವೆಂಬ ಗ್ರಂಥದಲ್ಲಿ ಈ ವಚನ ಇದೆಯಾ ಎಂಬುದು ನಮಗೆ ಅನುಮಾನವಾಗುತ್ತಿದೆ. ಬಸವಣ್ಣನವರು ಹೇಳ್ತಾರೆ ಈ ವಚನದಲ್ಲಿ, ಮಾನವನಿಂದ ನಿರ್ಮಿತವಾದ ಯಾವುದೇ ಒಂದು ಧಾತುಗಳಿಂದ ಮಾಡಿರ್ತಕ್ಕಂಥ ಯಾವುದೇ ಒಂದು ಸೃಷ್ಟಿ ಮಾಡ್ತಕ್ಕಂಥವುಗಳು ದೇವರಲ್ಲ. ಕೊನೆಯದಾಗಿ ಏನು ಹೇಳ್ತಾರಲ್ಲ, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದಲ್ಲಿ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದುಕೊಂಡು ಎದೆಯ ಮೇಲೆ ಇಷ್ಟಲಿಂಗ, ಕೊರಳಲ್ಲಿ ರುದ್ರಾಕ್ಷಿ, ಹಣೆ ಮೇಲೆ ವಿಭೂತಿ ಹಚ್ಚಿಕೊಂಡು ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಅರಿವೇ ಗುರು, ಕಾಯಕವೇ ಕೈಲಾಸ, ಈ ದೇಹವೇ ದೇವಸ್ಥಾನ ಎಂದು ನಂಬಿ ನಡೆದಿರಲ್ಲ, ಅವರಿಗೆ ದೇವರಾಗ್ಲಿಕ್ಕೆ ಸಾಧ್ಯವಾಗಿಲ್ಲವೇ? ಅವರೆಲ್ಲರೂ ಸಾಧ್ಯವಾಗಿತ್ತು ಅವರು ಎಲ್ಲರಿಗೂ. ಅವರೆಲ್ಲರೂ ಯಾರು? ದನ ಕಾಯ್ತಕ್ಕಂಥ ತುರುಗಾಯ ರಾಮಣ್ಣ, ಕುರಿ ಕಾಯ್ತಕ್ಕಂಥ ಕುರುಬ ಗೊಲ್ಲಾಳೇಶ, ಡೋಣಿ ನಡೆಸ್ತಕ್ಕಂಥ ಅಂಬಿಗರ ಚೌಡಯ್ಯ, ಬಟ್ಟಿ ಒಗಿತಕ್ಕಂಥವ್ರು ಮಡಿವಾಳ ಮಾಚಯ್ಯ, ಒಕ್ಕಲ್ತನ ಮಾಡ್ತಕ್ಕಂಥ ಒಕ್ಕಲಿಗೆ ಮುದ್ದಣ್ಣ, ಸತ್ಯಕ್ಕ, ಸಂಕವ್ವ, ಅಕ್ಕ ಮಹಾದೇವಿ ಕಾಶ್ಮೀರದಿಂದ ರಾಜ ಸಹಿತ ಅಲ್ಲಿಂದ ರಾಜುಟ್ಕಿ ಬಿಟ್ಟು ಅಣ್ಣ ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದು ಅವರಿಬ್ಬರು ದಂಪತಿಗಳು ಮಹಾದೇವ್ ಭೋಪಾಲ್ ಮತ್ತು ಮಹಾದೇವಿ ಇಲ್ಲಿ ಬಂದು ಒಣಗಿದ ಕಟ್ಟಿಗೆಯನ್ನು ಕಡಿದು ದಾಸೋಹದಲ್ಲಿ ಕೊಟ್ಟು ನಾಳಿನ ಸಲುವಾಗಿ ಏನೂ ಇಟ್ಟುಕೊಳ್ಳಲಾರ್ದೇನೆ ಎಲ್ಲರ ಜೊತೆ ಪ್ರಸಾದ ಮಾಡಿ ಬದುಕಿ ಈ ಮೋಳ್ಕ್ಯಾರ ಅಂತ ಗ ಒಂದು ಗ್ರಾಮ ಇದೆ ಹೈವೇ ರೋಡಿನಲ್ಲಿ, ಅವರ ಗವಿ ಇನ್ನೂ ಸ ಸಾಕ್ಷಿ ಇದೆ. ಅಫಘಾನಿಸ್ತಾನ ಸೂಫಿ ಸಂತ ಒಬ್ಬರು ಬಂದು ಇಲ್ಲಿ ಲಿಂಗ ಎದೆಯ ಮೇಲೆ ಇಷ್ಟಲಿಂಗ ಧರಿ ಧರಿಸಿಕೊಂಡು ಅವರು ಮರುಳ ಶಂಕರ ದೇವ ಅಂತ ನಾಮಕದಿಂದ ವಚನಗಳನ್ನು ಬರೆದಿದ್ದಾರೆ. ಈಗ ಇನ್ನೊಂದು ಅಂಬಿಗರ ಚೌಡಯ್ಯನವರ ವಚನ. ಕಟ್ಟಿದ ಲಿಂಗವನ್ನೂ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಎಡಿಮಾಡಿ ಅಡ್ಡ ಬೀಳುವ ಲೊಟ್ಟ ಮಾನವನಿಗೆ ಎಡಕಾಲಿನ ಪಾದ ರಕ್ಷೆ ತೆಗೆದುಕೊಂಡು ಲಟಲಟನೇ ಹೊಡೆಯಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಒಂದು ಸಣ್ಣದಾಗಿರ್ತಕ್ಕಂಥ ವಚನ ಬರೆದಿದ್ದಾರಲ್ಲ, ಅವರು ಯಾರ ವೈರಿಗಳಾಗಿರಲಿಲ್ಲ. ಅವ್ರು ಹೇಳೋದು ಉದ್ದೇಶ ಏನಿದಪ್ಪ ಅಂದರೆ, ಸೃಷ್ಟಿಕರ್ತ ನಮ್ಮನ್ನು ಈ ಮೂರ್ತಿ ಮಾಡಿ ನಮ್ಮ ಒಳಗಡೆ ಕಾಣಲಾರದ ರೂಪದಲ್ಲಿದ್ದು ಈ ಪಂಚ ಇಂದ್ರಿಯಗಳ ಮುಖಾಂತರ ಈ ಜಗತ್ತವನ್ನು ತೋರುತ್ತಿದ್ದಾನಲ್ಲ, ಎಲ್ಲರನ್ನ ಮಳೆ ಬೆಳೆ ಗಾಳಿ ಬೆಳಕು ಸೂರ್ಯ ಚಂದ್ರ ಇಂಥ ಒಂದು ಬ್ರಹ್ಮಾಂಡ, ಇದಕ್ಕೆ ಹೇಳುತ್ತಾರೆ ಅಕ್ಕ ಮಹಾದೇವಿಯವರು ಕಂಬವಿಲ್ಲದ ದೇವಾಲಯ. ಈ ದೇವನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ನಮ್ಮಂಥವ್ರು ಕೋಟಿಗಟ್ಟಲೆ ಜನ ಹುಟ್ಟಿ ಬಂದಿದ್ದೀವಿ, ಮತ್ತೆ ಹೋಗುತ್ತೇವೆ. ಮುಂದಿನ ಜನಕ್ಕೆ ಮರ ಗಿಡ ಪ್ರಾಣಿ ಪಕ್ಷಿ ಎಲ್ಲಕ್ಕೂ ಯಾವಾಗಲೂ ಸಲುವಿ ಕೂಡ ನಾನು ಮಾಡಿದ್ದೇನೆ ಎಂದು ಹೇಳಲಾರದ ದೇವರು ಅಂತ ದೇವನಿಂದ ನಾವೆಲ್ಲರೂ ಹುಟ್ಟಿ ಬಂದಿದ್ದೇವಲ್ಲ, ಅಂಥವನ ಪ್ರಸಾದ ಎಲ್ಲವನ್ನು ಪಡೆದು ಯಾರೋ ಮಾನವ ನಿರ್ಮಿತ ಒಂದು ದೈವಗಳಿಗೆ ಬೆನ್ನು ಹತ್ತುವುದನ್ನು ಕಂಡು ಅಂಬಿಗರ ಚೌಡಯ್ಯನವರು ಹೇಳುತ್ತಾರೆ, ಪಾದರಕ್ಷೆ ಅಂದರೆ ಕಾಲು ಅಲ್ಲ, ಪಾದವೆಂದರೆ ಜ್ಞಾನ. ಎಡಕಾಲಿನ ಪಾದರಕ್ಷೆ ಅಂದರೆ ಬಸವಣ್ಣವರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ಎದೆ ಮೇಲೆ ಧರಿಸಿದೇವಲ್ಲ, ಈ ಜ್ಞಾನದ ಜ್ಯೋತಿ. ಇಂತಹ ಒಂದು ವಿಚಾರದ ಮೂಲಕ ಅವರು ಈ ದೇಶದಲ್ಲಿ ನಡೀತಕ್ಕಂಥ ಅಜ್ಞಾನದ ವಿಚಾರಗಳಿಗೆ ವಚನಗಳ ಮೂಲಕ ಎಲ್ಲರಿಗೂ ಕಲ್ಯಾಣ ಮಾಡ್ತಕ್ಕಂಥ ವಿಚಾರಗಳನ್ನು ಬರೆದು ಕೊಟ್ಟಿದ್ದಾರಲ್ಲ, ಇಂತಹ ವಚನ ವಚನಗಳು ಮಡಿವಾಳ ಮಾಚಯ್ಯನವರಾಗಲಿ, ಅಂಬಿಗರ ಚೌಡಯ್ಯನವರಾಗಲಿ, ಎಲ್ಲ ಎಲ್ಲ ಕೆಳವರ್ಗದವರು, ದುಡಿಯುವ ವರ್ಗದವರು, ಶೋಷಣೆಗೆ ಒಳಗಾಗಿರ್ತಕ್ಕಂಥವರಿಂದ ಒಂದು ಹುಟ್ಟಿದ ಈ ಧರ್ಮ ಲಿಂಗಾಯತ ಧರ್ಮ. ನಾನು ಕೂಡ ಹೇಳ್ತೀನಿ, ಹನ್ನೆರಡನೇ ಶತಮಾನದಲ್ಲಿ ನಾನು ಮಾದಾರ ಚೆನ್ನಯ್ಯನ ಮನೆಯ ಬಾಗಿಲು ಕಾಯುವ ನಾಯಿ ಅಂಥೇಳಿ ಆಗಿನ ಕ ನಮ್ಮ ಹಿರಿಯರು ಇದ್ದಿರ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯಾರೇ ಏನೇ ಮಾಡಿದರೂ ಕೂಡ ಸೂರ್ಯ ಪ್ರತಿನಿತ್ಯ ಬರುತ್ತಾನೆ, ಮತ್ತೆ ಸಾಯಂಕಾಲ ಆಗುತ್ತದೆ, ಕತ್ತಲಾಗುತ್ತೆ, ಮತ್ತೆ ಬರ್ತಾನೆ. ಆ ಸೂರ್ಯನಿಗೆ ಬೀಗ ಹಾಕ್ಲಿಕ್ಕೆ ಬರುತ್ತದನ? ಹಾಗೆಯೇ ಬಸವ ಎಂದರೆ ಸೂರ್ಯ, ಬಸವವೆಂದರೆ ಚಂದ್ರ, ಬಸವವೆಂದರೆ ಆ ಬಸವನ ವಿಚಾರಗಳು ಎಂಟುನೂರ ತೊಂಬತ್ತೊಂದು ವರ್ಷಗಳು ಕಳೆದು ಹೋದರೂ ಕೂಡ ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು, ಈ ದುಡಿಯಲಾರದೆ ದುಡಿಯುವ ವರ್ಗದವರ ಮೇಲೆ ಹೇರಲ್ಪಟ್ಟ ಮೂಢ ಆಚರಣೆಗಳ ಮೂಲಕ ಹೊಟ್ಟೆ ಹೊರಿತಾ ಇದ್ದಾರಲ್ಲ, ಇವರು ಒಳ್ಳೆಯದಾಗಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಭಾರತ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ವಚನಗಳು ಸಿಗುತ್ತವೆ. ಅದಕ್ಕೆ ಡೂಪ್ಲಿಕೇಟ್ ನೋಟು ಕೂಡ ನಮ್ಮ ದೇಶದಲ್ಲಿ ಇದ್ದಿರ್ಬೋದು, ಅವು ಅವು ಡೂಪ್ಲಿಕೇಟ್ ಅಂತೇಳಿ ಗುರುತಾಗುತ್ತವೆ. ಅದೇ ರೀತಿ ವಚನಗಳು ಯಾವ ವಚನಗಳು ಯಾವ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಆ ಪುಸ್ತಕ ಓದಿದರೆ ಮಾತ್ರ ಭಾಳಷ್ಟು ಜನ ಅರಿತವರಿದ್ದಾರೆ. ಆವಾಗ ಅವರು ಏನೇ ಮಾಡಿದರೂ ತಪ್ಪು ಮಾಡಿದ್ದೇ ಇದ್ದರೆ ನಿಜಕ್ಕೂ ಭಾರತ ದೇಶದ ಪ್ರಗತಿಗೆ ಮಾರಕವಾಗಲಿದ್ದಾರೆ ಎಂದು, ಆ ಮಾರಕವಾಗದೆ ಬಿಟ್ಟು ಎಲ್ಲರಿಗೂ ಕಲ್ಯಾಣ ಬಯಸ್ತಕ್ಕಂಥ ಅಣ್ಣ ಬಸವಣ್ಣನ Anubhava mantapದ ವಿಚಾರಗಳಿಗೆ ಶರಣಾಗಿ ನಮ್ಮೊಳಗೆ ಇರ್ತಕ್ಕಂಥ ಪಾಪದ ಕಾರ್ಯವನ್ನು ತೊಳೆದುಕೊಳ್ಳಿರಣ್ಣ, ತೊಳೆದುಕೊಳ್ಳಿರಿ. ನಮ್ಮಿಂದ ಏನೂ ಬರೀಲಿಕ್ಕಾಗೋದಿಲ್ಲ, ಅವರೆಲ್ಲವನ್ನು ಮಾಡಿಟ್ಟು ಹೋಗಿದಾರಲ್ಲ, ಅದರಿಂದ ಜೀವನ ಪಾವನ ಮಾಡಿಕೊಂಡು ನಾವು ಯಾವ ಗ್ರಾಮದಲ್ಲಿ ಹುಟ್ಟಿದ್ದೀವಿ ಅಲ್ಲೇ ಬದುಕಿ ಅಲ್ಲೇ ಹೋಗಬೇಕಾಗಿದೆ. ಯಾವ ತೀರ್ಥಕ್ಷೇತ್ರ ಬೇಕಾಗಿಲ್ಲ, ಗಂಗಾ ನದಿ ಬೇಕಾಗಿಲ್ಲ, ಪುಣ್ಯಕ್ಷೇತ್ರ ಬೇಕಾಗಿಲ್ಲ. ಬಸವಣ್ಣನವರು ಹೇಳ್ತಾರೆ, ಶಿವಭಕ್ತನ ಅಂಗಳವೇ ವಾರಣಾಸಿ. ಹೀಗೆ ಎಲ್ಲ ಎಲ್ಲ ವಚನಗಳು ಇವೆ. ಆದ್ದರಿಂದ ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ ಎಂದು ಚನ್ನಬಸವಣ್ಣವರು ಕೂಡ ಹೇಳಿದ್ದಾರೆ. ಈ ಮೂಲಕ ನಮಗೆ ಬಹಳ ನೋವಾಗ್ತಾ ಇದೆ. ಯಾಕೆ ಈ ರೀತಿ ಎಂಟುನೂರ ತೊಂಬತ್ತೊಂದು ವರ್ಷಗಳು ಕಳೆದು ಹೋದರೂ ಕೂಡ ಅಣ್ಣ ಬಸವಣ್ಣನವರು ತ್ಯಾಗ ಬಲಿದಾನ, ಆ ಶರಣರ ಒಂದು ಕಷ್ಟವನ್ನು ಕಂಡಾಗ ನಮಗೆ ಬಹಳ ದುಃಖವಾಗ್ತಾ ಇದೆ. ಇಂತಹ ಜನ ಈ ರೀತಿ ಇನ್ನೂ ಕೂಡ ಈ ರೀತಿ ಮಾಡ್ತಾ ಇದ್ದಾರಲ್ಲಪ್ಪ, ಇಂಥ ಕಾರ್ಯ ಮಾಡಬೇಡಿರಿ ಎಂದು ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂತಹ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಎನ್ನುತ್ತಾ, Basava Kalyanದ ನೂತನ Anubhava mantapದ ವಿಚಾರಗಳು ಎಲ್ಲರೂ ಅದಕ್ಕೆ ಸಹಾಯ ಸಹಕಾರ ಮಾಡಿ ಆತ್ಮಸಾಕ್ಷಿಯಿಂದ ಬದುಕಿದರೆ ಪ್ರತಿಯೊಬ್ಬರ ಮನ ಮನೆಗಳು ಎಲ್ಲವೂ ಶುದ್ಧಾಗಲಿ ಎಂದು ಹೇಳುತ್ತಾ, ಕೊನೆಯದಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣು.